ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಸದ್ಯ ಇಡೀ ರಾಜ್ಯಾದ್ಯಂತ ಹುಬ್ಬಳ್ಳಿಯ ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳು Neha Hiremath ಬರ್ಬರ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಿದೆ, ತೀವ್ರವಾದಂತಹ ಆಕ್ರೋಶವೂ ಕೂಡ ವ್ಯಕ್ತವಾಗ್ತಿದೆ. ಇದರ ಬೆನ್ನಲ್ಲೇ ಮತ್ತೊಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡಲಾಗ್ತಿದೆ. ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ನೀವು Neha Hiremath ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ ಮಾತಾಡ್ತಾ ಇದ್ದೀರಿ, ಇನ್ನೊಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಕೂಡ ಧ್ವನಿ ಎತ್ತ ಇಲ್ಲ, ಚರ್ಚೆ ಮಾಡ್ತಾ ಇಲ್ಲ ಅಂತ. ಆ ಪ್ರಕರಣ ಯಾವುದಪ್ಪ ಅಂದ್ರೆ ಮೈಸೂರಿನ ಇಪ್ಪತ್ತೊಂದು ವರ್ಷದ ruksana ಎನ್ನುವಂತ ಹೆಣ್ಣು ಮಗಳ ಹತ್ಯೆಗೆ ಸಂಬಂಧಪಟ್ಟ ಹಾಗೆ. ಇಲ್ಲಿ Neha Hiremath ಯಾವ ರೀತಿಯಾಗಿ ಬರ್ಬರವಾಗಿ ಹತ್ಯೆಯಾದ್ರೋ ಹೆಚ್ಚು ಕಡಿಮೆ ಅದೇ ರೀತಿಯಲ್ಲಿ ಇಲ್ಲಿ ruksana ಎನ್ನುವಂತ ಹೆಣ್ಣು ಮಗಳ ಹತ್ಯೆಯೂ ಕೂಡ ಆಗಿತ್ತು. ಈ ಹುಬ್ಬಳ್ಳಿ ಪ್ರಕರಣದಲ್ಲಿ fayaz ಎನ್ನುವಂತಹ ರಾಕ್ಷಸ ಈ Neha Hiremath ಎನ್ನುವಂತಹ ಅಮಾಯಕ ಹೆಣ್ಣು ಮಗಳನ್ನ ಬಲಿ ತಗೊಂಡ. ಈ ಮೈಸೂರಿನ ಪ್ರಕರಣದಲ್ಲಿ pradeep Nayak ಎನ್ನುವಂಥ ನೀಚ ರಾಕ್ಷಸ ಈ ruksana ಎನ್ನುವಂಥ ಅಮಾಯಕ ಹೆಣ್ಣು ಮಗಳನ್ನ ಬಲಿ ತೆಗೆದುಕೊಂಡಿದ್ದಾನೆ. ಬಂಧುಗಳೇ, ಈ ಮೈಸೂರಿನ ಪ್ರಕರಣ ruksana ಪ್ರಕರಣ ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ, ಒಂದಷ್ಟು ಜನರಿಗೆ ಗೊತ್ತಿರಬಹುದು. ruksana ಪ್ರಕರಣ ಘಟನೆ ನಡೆದಂಥ ಸಂದರ್ಭದಲ್ಲಿ ಯಾವ ಕಾರಣಕ್ಕಾಗಿ ಗೊತ್ತಿಲ್ಲ, ಹೆಚ್ಚು ಚರ್ಚೆ ಆಗಲಿಲ್ಲ, ಯಾರೂ ಕೂಡ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತಲಿಲ್ಲ, ಎಲ್ಲೂ ಕೂಡ ಪ್ರತಿಭಟನೆ ನಡೆಯಲಿಲ್ಲ, ಎಲ್ಲೂ ಕೂಡ ಆಕ್ರೋಶ ವ್ಯಕ್ತವಾಗಲಿಲ್ಲ. ಹೀಗಾಗಿ ಇವತ್ತಿನ ದಿನ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಜನ ಪ್ರಶ್ನೆ ಮಾಡ್ತಿರುವಂತಹ ಕಾರಣಕ್ಕಾಗಿ ಈ ruksana ಪ್ರಕರಣ ಏನು ಎನ್ನುವಂಥ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಬಂಧುಗಳೇ, ಇಲ್ಲಿ ಎಷ್ಟು ಬರ್ಬರವಾಗಿ ಹತ್ಯೆಯನ್ನ ಮಾಡಲಾಗಿತ್ತು ಅಂದ್ರೆ ಆ ruksana ಎನ್ನುವಂಥ ಹೆಣ್ಣು ಮಗಳನ್ನ ಪೆಟ್ರೋಲ್ ಹಾಕಿ ಸುಡಲಾಗಿತ್ತು. ಜೊತೆಗೆ ಆ ruksana ಕೈಯಲ್ಲಿ ಇದ್ದಂಥ ಆ ಒಂದು ವರ್ಷದ ಒಂದು ತಿಂಗಳ ಗಂಡು ಮಗು, ಕ್ಷಮಿಸಿ, ಒಂದು ತಿಂಗಳ ಗಂಡು ಮಗುವನ್ನ ಆ ಕ್ರೂರಿ ರಸ್ತೆಯ ಬದಿ ಎಸ್ದು ಹೋಗಿಬಿಟ್ಟಿದ್ದ. ಅಂದ್ರೆ ತಾಯಿಯ ಪ್ರಾಣವನ್ನ ತೆಗೆದು ಆ ತಾಯಿಯ ಒಂದು ತಿಂಗಳ ಗಂಡು ಮಗುವನ್ನ ರಸ್ತೆ ಬದಿಯಲ್ಲಿ ಎಸ್ದು ಹೋಗಿಬಿಟ್ಟಿದ್ದ. ಪೊಲೀಸರಿಗೆ ಅತ್ಯಂತ ಸವಾಲಾಗಿದ್ದಂತಹ ಪ್ರಕರಣ. ಅಂತಿಮವಾಗಿ ಪ್ರಕರಣವನ್ನ ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾದರು. ಜೊತೆಗೆ pradeep Nayak ಎನ್ನುವಂತ ರಾಕ್ಷಸನನ್ನ ಬಂಧಿಸುವಲ್ಲೂ ಕೂಡ ಯಶಸ್ವಿ ಆಗಿದ್ದಾರೆ. ಏನಿದು ಪ್ರಕರಣ, ಆ ಡೀಟೇಲ್ ಅನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇತ್ತೀಚೆಗಷ್ಟೇ ಅಂದ್ರೆ ಏಪ್ರಿಲ್ ಒಂದನೇ ತಾರೀಕು, ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ದಿನದ ಹಿಂದೆ ತುಮಕೂರಿನ ಗುಬ್ಬಿ ತಾಲೂಕಿನ ದೊಡ್ಡಗುಣಿ ರಸ್ತೆ ಇದೆಯಲ್ಲ, ಆ ಭಾಗದವ್ರಿಗೆ ಗೊತ್ತಿರುತ್ತೆ. ಆ ರಸ್ತೆಯ ಬಳಿ ಮಹಿಳೆಯ ಶವವೊಂದು ಪತ್ತೆಯಾಗುತ್ತೆ. ಅದು ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾದಂತಹ ಸ್ಥಿತಿಯಲ್ಲಿ ಮಹಿಳೆಯ ಶವ ಇರುತ್ತೆ. ಅಲ್ಲಿ ಗಮನಿಸಿದಂಥವರು ಒಂದಷ್ಟು ಮಂದಿ ಪೊಲೀಸರ ಗಮನಕ್ಕೆ ತರ್ತಾರೆ, ನೋಡಿ ಈ ರೀತಿಯ ಒಂದು ಶವ ಪತ್ತೆಯಾಗಿದೆ ಅಂತ. ಮೇಲ್ನೋಟಕ್ಕೆ ಪೊಲೀಸರಿಗೆ ಅದು ಮಹಿಳೆಯ ಶವ, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರ ವಯಸ್ಸಿನ ಆಸುಪಾಸಿನ ಮಹಿಳೆ ಎನ್ನುವಂಥ ವಿಚಾರ ಕನ್ಫರ್ಮ್ ಆಗತ್ತೆ. ಪೊಲೀಸರಿಗೆ ಯಾವುದೇ ಒಂದು ಸಣ್ಣ ಸುಳಿವು ಕೂಡ ಇರೋದಿಲ್ಲ. ಕೇವಲ ಆ ಮಹಿಳೆ ಧರಿಸಿದ್ದಂಥ ಒಂದಷ್ಟು ಬಟ್ಟೆಯ ತುಣುಕು ಮಾತ್ರ ಅಲ್ಲಿರುತ್ತೆ. ಜೊತೆಗೆ ಕಾಲು ಉಂಗುರ ಆ ಮಹಿಳೆ ಧರಿಸಿರ್ತಾರಲ್ಲ, ಕಾಲು ಉಂಗುರ ಸುಟ್ಟು ಹೋಗಿರೋದಿಲ್ಲ, ಅದು ಹಾಗೆ ಇರುತ್ತೆ. ಜೊತೆಗೆ ಆ ಮಹಿಳೆಯನ್ನ ಸಾಯಿಸೋದಿಕ್ಕೆ ಬಳಸಿದಂತಹ ಪೆಟ್ರೋಲ್ ಬಾಟಲ್, ಅಂದ್ರೆ ಬಾಟಲ್ನಲ್ಲಿ ಪೆಟ್ರೋಲ್ನ ತುಂಬಿಸ್ಕೊಂಡು ಬಂದಿದ್ದಲ್ಲ ಕ್ರೂರಿ, ಆ ಬಾಟಲ್ ಅನ್ನು ಅಲ್ಲೇ ಎಸ್ದು ಹೋಗಿರ್ತಾನೆ. ಇಷ್ಟು ಮಾತ್ರ ಸುಳಿವಿರುತ್ತೆ. ಇದರ ಆಧಾರದ ಮೇಲೆ ಪ್ರಕರಣವನ್ನ ಭೇದಿಸುವಂತಹ ಸವಾಲು ಪೊಲೀಸರಿಗೆ ಇರುತ್ತೆ. ತಕ್ಷಣ ಪೊಲೀಸರು ಮಾಡಿದಂತ ಕೆಲಸ ಅಂದ್ರೆ ಈ ತುಮಕೂರಿನ ಸುತ್ತಮುತ್ತ ಇರುವಂತಹ ಜಿಲ್ಲೆಗಳಲ್ಲಿ ಯಾವುದಾದ್ರೂ ಮಹಿಳೆ ಅಥವಾ ಹೆಣ್ಮಕ್ಳು ಕಾಣೆಯಾಗಿರುವಂತಹ ಪ್ರಕರಣ ದಾಖಲಾಗಿದೆಯಾ ಅದನ್ನು ಪರಿಶೀಲಿಸೋಕೆ ಶುರು ಮಾಡ್ಕೊಳ್ತಾರೆ. ಆಗ ಪೊಲೀಸರಿಗೆ ಕಣ್ಣಿಗೆ ಬಿದ್ದಂಥ ಪ್ರಕರಣ ಅಂದ್ರೆ ಹೆಚ್ಚು ಕಡಿಮೆ ಎರಡು ತಿಂಗಳ ಹಿಂದೆ ಮೈಸೂರಿನ ಮೇಟಗಳ್ಳ ಪೊಲೀಸ್ ಠಾಣೆಯಲ್ಲಿ, ಅಂದ್ರೆ ಆ ಠಾಣೆಯ ವ್ಯಾಪ್ತಿಯಲ್ಲಿ ಓರ್ವ ಮಹಿಳೆ ಕಾಣೆಯಾದಂಥ ಪ್ರಕರಣ ದಾಖಲಾಗಿರುತ್ತೆ. ruksana ಇಪ್ಪತ್ತೊಂದು ವರ್ಷದ ಹೆಣ್ಣು ಮಗಳು, ಮೈಸೂರಿನ ಬಿ ಎಂ ಸಿ ನಗರದ ಹೆಣ್ಣು ಮಗಳು. ಪೋಷಕರು ನಮ್ಮ ಮಗಳು ಕಾಣೆಯಾಗಿದ್ದಾಳೆ ಅಂತ ದೂರನ್ನ ದಾಖಲಿಸಿರ್ತಾರೆ. ಆ ಹೆಣ್ಣು ಮಗಳು ಕೂಡ ಇಪ್ಪತ್ತೊಂದು ಇಪ್ಪತ್ತೆರಡರ ವಯಸ್ಸಿನ ಆಸುಪಾದ ಕಾರಣಕ್ಕಾಗಿ, ಜೊತೆಗೆ ಇಲ್ಲೂ ಕೂಡ ಪ್ರಾಥಮಿಕವಾಗಿ ಪೊಲೀಸರಿಗೆ ಗೊತ್ತಾದಂತಷ್ಟೇ ವಯಸ್ಸಷ್ಟೇ ಇರಬಹುದು ಅಂತ. ಹೀಗಾಗಿ ಪೊಲೀಸರಿಗೆ ಮೊದಲು ಅದು ಮ್ಯಾಚ್ ಆಗುತ್ತೆ. ಈ ಕಾರಣಕ್ಕಾಗಿ ತಕ್ಷಣ ಪೋಷಕರನ್ನ ಸ್ಟೇಷನ್ಗೆ ಕರೆಸ್ಕೊಳ್ತಾರೆ. ಕರೆಸ್ಕೊಂಡು ಕಾಲುಂಗ್ರ, ಆ ಬಟ್ಟೆಯ ತುಣುಕು ಇದೆಲ್ಲವನ್ನು ಕೂಡ ತೋರಿಸಿ ಕೇಳ್ತಾರೆ, ಇದು ನಿಮ್ಮ ಮಗಳದ್ದೇನಾ ಅಂತ. ಪೋಷಕರು ಹೌದು ಅಂತ ಹೇಳ್ತಾರೆ. ಅಂದ್ರೆ ತುಂಬಾ ಖಚಿತವಾಗಿ ಹೇಳೋದಿಲ್ಲ, ಆದ್ರೆ ಪೊಲೀಸ್ ಪೋಷಕರಿಗೆ ಒಂದು ಹಂತಕ್ಕೆ ದೃಢಪಡುತ್ತೆ, ಹೌದು ಇದು ನಮ್ಮ ಮಗಳದ್ದೇ ಅಂತ ಹೇಳಿ. ಅದಾದ ಬಳಿಕ ಇನ್ನೊಂದು ವಿಚಾರ ಮ್ಯಾಚ್ ಆಗುತ್ತೆ ಇದಕ್ಕೆ. ಅದೇನಪ್ಪಾ ಅಂದ್ರೆ, ನೆಲಮಂಗಲ ಬಳಿ ಒಂದು ತಿಂಗಳ ಗಂಡು ಮಗುವನ್ನ ರಸ್ತೆಯ ಬದಿಯಲ್ಲಿ ಎಸೆದು ಹೋಗಲಾಗಿತ್ತು. ಓರ್ವ ಎತ್ತಿನ ಗಾಡಿಯಲ್ಲಿ ಹೋಗ್ತಿದ್ದಂಥ ವ್ಯಕ್ತಿ ಆ ಮಗುವನ್ನ ತೆಗೆದುಕೊಂಡು ಹೋಗಿ ಸ್ಟೇಷನ್ಗೆ ಒಪ್ಪಿಸುವಂತ ಕೆಲಸವನ್ನ ಮಾಡಿದ್ರು. ಅಲ್ಲೂ ಕೂಡ ಪ್ರಕರಣ ಒಂದು ದಾಖಲಾಗಿತ್ತು. ಹೀಗಾಗಿ ಅದು ಕೂಡ ಮ್ಯಾಚ್ ಆಗತ್ತೆ. ಅಲ್ಲಿ ಅಲ್ಲಿಗೆ ಪೊಲೀಸರಿಗೆ ಕನ್ಫರ್ಮ್ ಆಗತ್ತೆ, ರುಕ್ಸಾನಾಳನ್ನ ಪ್ರಾಣ ತೆಗೆದು ರುಕ್ಸಾನಾಳ ಆ ಒಂದು ತಿಂಗಳ ಗಂಡು ಮಗುವನ್ನ ಅಲ್ಲಿ ರಸ್ತೆ ಬದಿ ಎಸೆದು ಹೋಗಲಾಗಿದೆ ಅಂತ. ಪೋಷಕರ ಹತ್ರ ಕೇಳ್ತಾರೆ, ಯಾರು ರುಕ್ಸಾನಾಗೆ ಆತ್ಮೀಯರಾಗಿದ್ರು ಅಂತ. ಪೋಷಕರು ಇದ್ದಂಥ ವಿಚಾರ ಎಲ್ಲವನ್ನು ಕೂಡ ಹೇಳ್ತಾರೆ. pradeep Nayak ಎನ್ನುವಂಥ ವ್ಯಕ್ತಿಯೊಬ್ಬ ಇದ್ದ, ರುಕ್ಸಾನಾಳನ್ನ ಕರ್ಕೊಂಡು ಹೋಗಿದ್ದ, ಮದುವೆ ಆಗ್ತೀನಿ ಅಂತ ಹೇಳಿದ್ದ, ಇಬ್ಬರು ಕೂಡ ಬಹಳ ಆತ್ಮೀಯರಾಗಿದ್ರು ಅಂತ. ತಕ್ಷಣವೇ pradeep Nayak ಯಾರು ಅಂತ ಹುಡ್ಕೊಂಡು ಹೋಗುವಂತ ಕೆಲಸವನ್ನ ಪೊಲೀಸರು ಮಾಡ್ತಾರೆ. ಅದಾದ ಬಳಿಕ ಪೊಲೀಸರಿಗೆ ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಹೋಗುತ್ತೆ, ಪ್ರಕರಣದ ಹಿನ್ನೆಲೆ ಏನು ಎತ್ತ ಅಂತ. ಹಿನ್ನೆಲೆ ಏನಪ್ಪಾ ಅಂದ್ರೆ, ಈ ruksana ಎನ್ನುವಂತ ಹೆಣ್ಣು ಮಗಳು ಪೇಂಟ್ ಕಂಪನಿಯೊಂದರಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ಚಿಕ್ಕ ವಯಸ್ಸಿಗೆ ಶಿಕ್ಷಣ ಎಲ್ಲವನ್ನು ಕೂಡ ಮೊಟಕುಗೊಳಿಸಿ ತಮ್ಮ ಕುಟುಂಬದ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕಾದ ಪರಿಸ್ಥಿತಿ ಇದ್ದ ಕಾರಣಕ್ಕಾಗಿ ಪೇಂಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಿರ್ತಾರೆ. ಅದೇ ಪೇಂಟ್ ಕಂಪನಿಯಲ್ಲಿ pradeep Nayak ಎನ್ನುವಂತ ವ್ಯಕ್ತಿಯು ಕೂಡ ಕೆಲಸ ಮಾಡ್ತಿರ್ತಾನೆ. ಈತ ಮೂಲತಃ ಚಿಕ್ಕಮಾಲೂರಿನ ಕಡೂರಿನವ. ಅಲ್ಲಿ ಈತನು ಕೂಡ ಕೆಲಸ ಮಾಡ್ತಿರ್ತಾನೆ. ಆತನಿಗೆ ಅದಾಗಲೇ ಮದುವೆ ಆಗಿ ಮಕ್ಕಳು ಕೂಡ ಆಗಿರ್ತಾರೆ. ಆದ್ರೆ ಈ ವಿಚಾರ ರುಕ್ಸಾನಾಳಿಗೆ ಗೊತ್ತಿರೋದಿಲ್ಲ. ಇಬ್ಬರ ನಡುವೆ ಸ್ನೇಹ ಶುರುವಾಗತ್ತೆ. ಆ ಸ್ನೇಹ ಪ್ರೀತಿಗೆ ತಿರುಗತ್ತೆ. ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಇಬ್ಬರ ನಡುವೆ ಶುರುವಾಗತ್ತೆ. ಮುಂದಿನ ಹಂತ ಮದುವೆ ಅಂತಲೇ ruksana ನಂಬಿಕೊಂಡಿರ್ತಾಳೆ. ruksana Pradeep Nayak ಬಳಿ ಮದುವೆ ಆಗೋಣ ಅಂತ ಕೇಳಿದಂತ ಸಂದರ್ಭದಲ್ಲಿ ಈ pradeep Nayak ಸಿಕ್ಕಾಬಟ್ಟೆ ಅವಾಯ್ಡ್ ಮಾಡ್ತಿರ್ತಾನೆ. ಕೊನೆಗೊಂದು ದಿನ ಬಾಯ್ ಬಿಡ್ತಾನೆ, ನನಗೆ ಈಗಾಗಲೇ ಮದುವೆ ಆಗಿದೆ, ಇಬ್ರು ಮಕ್ಕಳು ಕೂಡ ಇದ್ದಾರೆ, ನನ್ನ ಮದುವೆ ಆಗೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ರುಕ್ಸಾನಳಿಗೆ ಆಕಾಶವೇ ಬಾಯಿ ಬಿಟ್ಟಂತಹ ಪರಿಸ್ಥಿತಿ, ಏನು ಮಾಡೋದು ಅಂತ ಗೊತ್ತಾಗೋದಿಲ್ಲ. ಅಷ್ಟೊತ್ತಿಗಾಗಲೇ ruksana Pradeep Nayak ಮೇಲೆ ವಿಪರೀತವಾಗಿ ಡಿಪೆಂಡ್ ಆಗಿರ್ತಾಳೆ. ಅಷ್ಟು ಮಾತ್ರ ಅಲ್ಲ, ಪ್ರದೀಪ್ ನಾಯಕ್ನ ವಿಪರೀತವಾಗಿ ಹಚ್ಕೊಂಡಿರ್ತಾಳೆ. ಹೀಗಾಗಿ ಪ್ರದೀಪ್ ನಾಯಕ್ಗೆ ದುಂಬಾಲು ಬೀಳ್ತಾಳೆ. ಇಲ್ಲ, ನೀ ನನಗೆ ಮೋಸ ಮಾಡಿದ ಹಾಗಾಗತ್ತೆ, ನನ್ನನ್ನು ಕೂಡ ನೀನು ಮದುವೆ ಆಗಲೇಬೇಕು ಅಂತ ಪಟ್ಟು ಹಿಡಿದು ಕುಳಿತುಕೋತಾಳೆ. ಅಷ್ಟೊತ್ತಿಗಾಗಲೇ ಏನಾಗಬಿಟ್ಟಿತ್ತು ಅಂದ್ರೆ, ಈ ruksana ಗರ್ಭಿಣಿಯೂ ಕೂಡ ಆಗಿರ್ತಾಳೆ. ಇದು ಗಮನಿಸಬೇಕಾಗಿರುವಂತ ವಿಚಾರ. ಹೀಗಾಗಿ ರುಕ್ಸಾನಾಗೆ ಆತಂಕ ಶುರುವಾಗಿ ಬಿಡುತ್ತೆ. ನಾನು ಮೈ ಮರೆತು ಬಿಟ್ಟೆ, ನಾನು ಮೋಸ ಹೋಗಿಬಿಟ್ಟೆ, ಈಗ pradeep Nayak ನನ್ನ ಕೈ ಬಿಟ್ಬಿಟ್ರೆ ನಾನು ಬೀದಿಗೆ ಬೀಳ್ತೀನಿ ಅಂತ. ಇದೇ ಸಂದರ್ಭದಲ್ಲಿ pradeep Nayak ಏನ್ ಮಾಡ್ತಾನೆ, ಇದರಿಂದ ತಪ್ಪಿಸ್ಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ ಆತ ಮೈಸೂರಿನಿಂದ ಸೀದಾ ಬೆಂಗಳೂರಿನ ಪೀಣ್ಯಾಗೆ ಶಿಫ್ಟ್ ಆಗಿ ಬಿಡ್ತಾನೆ. ruksana ಕೂಡ ಸೀದಾ ಪೀಣ್ಯಾಗೆ ಹುಡ್ಕೊಂಡು ಬರ್ತಾಳೆ. ಹೀಗಾಗಿ ಕೊನೆಗೆ pradeep Nayak ಏನ್ ಮಾಡ್ತಾನೆ, ತನ್ನ ಹುಟ್ಟೂರು ಕಡೂರು ಇರುತ್ತಲ್ಲ ಅಲ್ಲಿ ಒಂದು ರೂಮ್ ಅನ್ನ ಮಾಡ್ಕೊಟ್ಟು ಬಿಡ್ತಾನೆ. ಅಂದ್ರೆ ಒಂದು ಸಣ್ಣದಾಗಿ ರೂಮ್ ಅನ್ನ ಮಾಡ್ಕೊಟ್ಬಿಡ್ತಾನೆ, ನೀನ್ ಇಲ್ಲಿರು, ನಾನು ಆಗಾಗ ಬಂದು ಹೋಗ್ತೀನಿ ಅಂತ. ಅದೇ ಪ್ರಕಾರವಾಗಿ pradeep Nayak ಆಗಾಗ ಬೆಂಗಳೂರಿನಿಂದ ಆ ರೂಮ್ಗೆ ಹೋಗಿ ಬರ್ತಾ ಇರ್ತಾನೆ. ಅಲ್ಲಿ ರುಕ್ಸಾನಳನ್ನ ಮಾತಾಡಿಸ್ಕೊಂಡು ಬರ್ತಿರ್ತಾನೆ. ಹೀಗಿರುವಂತ ಸಂದರ್ಭದಲ್ಲೇ ರುಕ್ಸಾನನಿಗೆ ಮಗು ಆಗತ್ತೆ, ಗಂಡು ಮಗು ಆಗತ್ತೆ. ಅದಾದ ಬಳಿಕ pradeep Nayak ಅನ್ಸುತ್ತೆ, ಇದು ಯಾಕೋ ನನಗೆ ತಲೆನೋವು ಜಾಸ್ತಿ ಆಗ್ತಾ ಇದೆ, ಇದು ಏನೋ ಸಮಸ್ಯೆ ಆಗಿಬಿಡುತ್ತೆ ಅಂತ ಕ್ರೂರಿಗೆ ಅನ್ಸೋದಿಕ್ಕೆ ಶುರುವಾಗತ್ತೆ. ಹೀಗಾಗಿ ಆತ ಸರಿಯಾದ ರೀತಿಯಲ್ಲಿ ಪ್ಲಾನ್ ಮಾಡ್ಕೊಳ್ತಾನೆ, ಏನಾದ್ರೂ ಮಾಡಿ ಈಕೆಯ ಪ್ರಾಣ ತೆಗೆದು ಬಿಡಬೇಕು, ಆ ಮಗುವನ್ನು ಕೂಡ ಎಲ್ಲಾರು ಎಸ್ತು ಹೋಗ್ಬಿಡ್ಬೇಕು, ಅಲ್ಲಿಗೆ ನನ್ನ ತಲೆನೋವು ಕ್ಲಿಯರ್ ಆಗುತ್ತೆ ಅಂತ. ಅದೇ ಪ್ರಕಾರವಾಗಿ ಆತ ಪ್ಲಾನ್ ಮಾಡಿಕೊಂಡು ಮಾರ್ಚ್ ಮೂವತ್ತೊಂದನೇ ತಾರೀಕು ಕಡೂರಿನಿಂದ ತನ್ನ ಡಿಯೋ ಬೈಕ್ನಲ್ಲಿ ಈ ರುಕ್ಸಾನಳನ್ನ ಬೆಂಗಳೂರು ಕಡೆಗೆ ಕರ್ಕೊಂಡು ಬರ್ತಾನೆ. ಅದಕ್ಕೂ ಮುಂಚೆ ಆತ ಏನ್ ಮಾಡಿರ್ತಾನೆ ಅಂದ್ರೆ, ಈ ಫೋನನ್ನ ಯಾರು ಟ್ರೇಸ್ ಮಾಡಬಾರದು ಎನ್ನುವ ಕಾರಣಕ್ಕಾಗಿ ರುಕ್ಸಾನಳ ಫೋನನ್ನ ಅಲ್ಲೇ ಒಡೆದು ಸ್ವಿಚ್ ಆಫ್ ಮಾಡಕ್ ಬಂದಿರ್ತಾನೆ. ಇಬ್ರು ಜಗಳ ಆಗತ್ತೆ, ಆ ಜಗಳದ ನೆಪದಲ್ಲಿ ಆ ಫೋನನ್ನು ಕೂಡ ಕುಟ್ಟು ಪುಡಿ ಮಾಡಿಬಿಡ್ತಾನೆ. ಜೊತೆಗೆ ಆತನ ಫೋನನ್ನು ಕೂಡ ಅಲ್ಲೆಲ್ಲೋ ಎಸ್ದು ಬಿಡ್ತಾನೆ. ವಿತೌಟ್ ಫೋನ್ ರುಕ್ಸಾನಳನ್ನ ಕರ್ಕೊಂಡು ಬರ್ತಾನೆ. ರೋಡಿನ ಮಧ್ಯದಲ್ಲೂ ಕೂಡ ಇಬ್ಬರ ನಡುವೆ ಜಗಳ ಆಗ್ತಾನೆ ಇರುತ್ತೆ. ಅಂತಿಮವಾಗಿ ಈ ತುಮಕೂರಿನ ಗುಬ್ಬಿಯ ದೊಡ್ಡಗುಣಿ ರಸ್ತೆ ಬಳಿ ಬರುವಂತಹ ಸಂದರ್ಭದಲ್ಲಿ ಅದಕ್ಕಿಂತ ಹಿಂದಿದ್ದಂಥ ಪೆಟ್ರೋಲ್ ಬಂಕ್ನಲ್ಲಿ ಬೈಕಿಗೆ ಪೆಟ್ರೋಲ್ ಹಾಕಿಸ್ಕೊಂಡು ಒಂದೆರಡು ಬಾಟ್ಲು ಎಕ್ಸ್ಟ್ರಾ ಪೆಟ್ರೋಲ್ ಅನ್ನು ಇಟ್ಕೊಂಡಿರ್ತಾನೆ. ಯಾಕೆ ಬಾಟಲ್ಗೆ ಪೆಟ್ರೋಲ್ ಕೊಡೋದಿಲ್ಲ ಅಂದ್ರೆ ಇದೇ ರೀಸನ್ಗೆ. ಇತ್ತೀಚಿನ ದಿನಗಳಲ್ಲಿ ಇಂತಹ ಕೃತ್ಯ ಜಾಸ್ತಿ ಆಗ್ತಿದೆ ಅಂತ ತುಂಬಾ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಪೆಟ್ರೋಲ್ ಬಂಕಲ್ಲಿ ಯಾಕೆ ಬಾಟಲ್ ಪೆಟ್ರೋಲ್ ಕೊಡಿ ಅಂದ್ರೆ ಕೊಡೋದಿಲ್ಲ ಅಂತ ಈ ಕಾರಣಕ್ಕಾಗಿ ಕೊಡೋದಿಲ್ಲ. ಆಗಲೂ ಕೂಡ ruksana ಕೇಳಿದಾಗ ಏನೋ ನೆಪ ಹೇಳ್ಕೊಂಡು ಬಂದಿರ್ತಾನಂತೆ. ಅಂತಿಮವಾಗಿ ಆ ದೊಡ್ಡಗುಣಿ ರಸ್ತೆ ಬಳಿ ಬಂದ ಸಂದರ್ಭದಲ್ಲಿ ಮತ್ತೊಮ್ಮೆ ಜೋರಾಗಿ ಕಿತ್ತಾಡ್ತಾನೆ. ಕಿತ್ತಾಡಿ ಆಕೆ ಮಗುವನ್ನು ಇಟ್ಕೊಂಡು ಕೂತಿದ್ದಂಥ ಸಂದರ್ಭದಲ್ಲೇ ಆಕೆ ಧರಿಸಿದಂಥ ವೇಲ್ನಿಂದಲೇ ಆಕೆಯ ಕುತ್ತಿಗೆಯನ್ನ ಹಿಸುಕಿ ಬಿಡ್ತಾನೆ. ಅದಾದ ಬಳಿಕ ತಾನ್ ತಂದಂಥ ಪೆಟ್ರೋಲ್ನಿಂದ ಆಕೆಯ ದೇಹವನ್ನ ಸುಡ್ತಾನೆ. ಅದಾದ ಬಳಿಕ ಏನೂ ಅರಿಯದಂತ ಒಂದು ತಿಂಗಳ ಗಂಡು ಮಗುವನ್ನ ತನ್ನ ಡಿಯೋ ಬೈಕ್ನಲ್ಲೇ ಅದು ಹೇಗೋ ಇಟ್ಕೊಂಡು ಸೀದಾ ಮುಂದೆ ಪಾಸ್ ಆಗ್ತಾನೆ. ನೆಲಮಂಗಲ ಬಳಿ ಬರ್ತಾ ಇದ್ದ ಹಾಗೆ ಅಲ್ಲೊಂದು ಎತ್ತಿನ ಗಾಡಿ ಕಾಣುತ್ತೆ. ಎತ್ತಿನ ಗಾಡಿಯ ಮೇಲೆ ಅದನ್ನ ಎಸ್ದು ಬಿಟ್ಟು ಮಗುವನ್ನ ಅಲ್ಲಿಂದ ಸೀದಾ ಎಸ್ಕೇಪ್ ಆಗಿ ಬಿಡ್ತಾನೆ. ಎತ್ತಿನ ಗಾಡಿಯ ಮಾಲೀಕರು ಆ ಮಗುವನ್ನ ತಗೊಂಡು ಹೋಗಿ ಸ್ಟೇಷನ್ಗೆ ಒಪ್ಪಿಸ್ತಾರೆ. ಅದಾದ ಬಳಿಕ ಪೊಲೀಸರು ಕೂಡ ಯಾ ಮಗು ಯಾರು ಏನು ಎತ್ತ ಅಂತ ಹುಡುಕುವಂತ ಕೆಲಸವನ್ನ ಮಾಡ್ತಿರ್ತಾರೆ. ಮಗುವನ್ನ ಮಕ್ಕಳ ರಕ್ಷಣಾ ಆಯೋಗದವರ ಹೋಗಿ ಒಪ್ಪಿಸಿ ಬಿಟ್ಟಿರ್ತಾರೆ, ಮಗು ಅವ್ರ ಹತ್ರ ಇರ್ಲಿ ಎನ್ನುವಂತ ಕಾರಣಕ್ಕಾಗಿ. ಅಂತಿಮವಾಗಿ ಇದೆಲ್ಲವೂ ಕೂಡ ಆದಂಥ ವಿಚಾರ. ಕೊನೆಗೆ ಪೊಲೀಸರು ಈ ಪ್ರದೀಪ್ ನಾಯಕ್ಕೆ ಅಂತ ಹೇಗೆ ಕಂಡು ಹಿಡಿದ್ರು ಅಂದ್ರೆ, ಅಂದ್ರೆ ಮೊದಲೇ ಅವ್ರಿಗೆ ಕ್ಲಿಯರ್ ಆಗಿತ್ತು, ಯಾಕಂದ್ರೆ ruksana ತಂದೆ ತಾಯಿ pradeep Nayak ಹೆಸರನ್ನ ಹೇಳಿದ್ರು. ಅದಾದ ಬಳಿಕ ಪೊಲೀಸರು ಈ ಟೋಲ್ನ ಒಂದಷ್ಟು ಸಿ ಸಿ ಕ್ಯಾಮ್ರಾ ಅದೆಲ್ಲವನ್ನು ಕೂಡ ಚೆಕ್ ಮಾಡಿದಾಗ ಒಂದು ತಿಂಗಳ ಗಂಡು ಮಗುವನ್ನ ಓರ್ವ ವ್ಯಕ್ತಿ ಬೈಕ್ನಲ್ಲಿ ತಗೊಂಡು ಹೋಗ್ತಾ ಇರೋದು ಗೊತ್ತಾಗುತ್ತೆ. ಅದೇ pradeep Nayak ಎನ್ನುವಂಥ ವಿಚಾರವೂ ಕೂಡ ಗೊತ್ತಾಗುತ್ತೆ. ಅಂತಿಮವಾಗಿ ಘಟನೆ ನಡೆದು ತುಂಬಾ ದಿನಗಳ ಆದ ನಂತರ ಈ ಪ್ರಕರಣ ಏನು ಎತ್ತ ಅಂತ ಪತ್ತೆ ಹಚ್ಚಿದ ಹಾಗಾಗತ್ತೆ. ಕೆಲವೇ ಕೆಲವು ದಿನಗಳ ಹಿಂದಷ್ಟೇ ಆ pradeep Nayak ಎನ್ನುವಂಥ ಕ್ರೂರಿಯನ್ನು ಕೂಡ ಬಂಧಿಸಲಿ ಜೈಲಿಗೆ ಅಟ್ಟುವಂತ ಕೆಲಸವನ್ನ ಮಾಡಿದ್ದಾರೆ. ಅಲ್ಲಿ fayaz ಎನ್ನುವಂಥ ಕ್ರೂರಿ Neha Hiremath ಎನ್ನುವಂಥ ಹೆಣ್ಣು ಮಗಳ ಪ್ರಾಣ ತೆಗೆದ್ರೆ, ಇಲ್ಲಿ pradeep Nayak ಎನ್ನುವಂಥ ರಾಕ್ಷಸ ruksana ಎನ್ನುವಂಥ ಹೆಣ್ಣು ಮಗಳನ್ನ ಅತ್ಯಂತ ಬರ್ಬರವಾಗಿ ಪ್ರಾಣ ತೆಗೆದಿದ್ದಾನೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.